ಒಂದು ಕಾಲದಲ್ಲಿ ಚಿತ್ರದುರ್ಗ ಎಂಬ ಒಂದು ದೊಡ್ಡ ಊರಿತ್ತು. ಅಲ್ಲಿ ಸೆಟ್ ಜಿ ಅರುಣ್ ಬಹು ಶ್ರೀಮಂತ ವ್ಯಾಪಾರಿ ಇದ್ದ. ಆತನಿಗೆ ಅನೇಕ ಅಂಗಡಿಗಳು, ಬಂಗೆಲೆಗಳು ಮತ್ತು ಹೊಲಗಳಿದ್ದವು. ಆದರೂ ಆತ ತುಂಬಾ ಕಂಜೂಸ ಮತ್ತು ಕಠಿಣ ಸ್ವಭಾವದವನು. ಯಾರು ತಪ್ಪು ಮಾಡಿದರೂ ಕ್ಷಮಿಸದವನು. ಆತನ ಬಳಿ ರಾಮು ಎಂಬ ಯುವ ಕೆಲಸಗಾರ ಕೆಲಸ ಮಾಡುತ್ತಿದ್ದ. ರಾಮು ಬಡವನಾದರೂ ತುಂಬಾ ಪ್ರಾಮಾಣಿಕ, ಬದ್ಧ ಮತ್ತು ದಿನನಿಷ್ಠ ಯುವಕ. ಆತ ಬೆಳಿಗ್ಗೆ ಬೆಳಕಾದ ಕ್ಷಣದಿಂದ ರಾತ್ರಿ ತನಕ ದುಡಿಯುತ್ತಿದ್ದರೂ ಎಂದಿಗೂ ದೂರು ಹೇಳುತ್ತಿರಲಿಲ್ಲ. ಹೊಸ ದಿನದ ಆರಂಭ. ಒಂದು ಬೆಳಗ್ಗೆ ಸೆಟ್ಜಿ ಅಂಗಡಿಗೆ ಬಂದಾಗ ರಾಮು ಅಲ್ಲಿ ಈಗಾಗಲೇ ಕೆಲಸ ಶುರು ಮಾಡಿದ್ದ. ಸೆಟ್ಜಿ ಕೇಳಿದ,
ಅಯ್ಯೋ ರಾಮು, ಇಷ್ಟು ಬೇಗ ಬಂದಿಯಾ?
ಹೌದು ಸಾರ್, ಕೆಲಸ ದೇವರ ಸಮಾನ. ಆದ್ದರಿಂದ ಸಮಯ ವ್ಯರ್ಥ ಮಾಡೋದಿಲ್ಲ.
ಸೆಟ್ಜಿ ಸ್ವಲ್ಪ ನಗುತ್ತಾನೆ ನೋಡಿದರು. ಒಳಗೆ ಅವನ ಮನಸ್ಸಿನಲ್ಲಿ ಈ ಹುಡುಗ ನಿಜವಾಗಿಯೂ ಪ್ರಾಮಾಣಿಕನೋ ಅಥವಾ ನಾಟಕವೋ ಎಂಬ ಅನುಮಾನ ಹುಟ್ಟಿತು.
ಒಂದು ದಿನ ಸಂಜೆ ಸೆಟ್ಜಿ ತನ್ನ ಕೌಂಟರ್ ಮೇಲೆ 50,000 ರೂಪಾಯಿ ನಗದು ಇಟ್ಟುಕೊಂಡು ಹೊರಗೆ ಹೋದ. ಆದರೆ ತಕ್ಷಣ ತುರ್ತು ಕರೆ ಬಂದ ಕಾರಣ ಆತ ಬೇಗನೆ ಕಾರಿನಲ್ಲಿ ಹೊರಟು ಹೋದನು. ಆ ಹಣ ಅಲ್ಲಿ ಮರೆತು ಹೋದನು. ಸಂಜೆ ಅಂಗಡಿ ಮುಚ್ಚುವ ವೇಳೆಗೆ ರಾಮು ಆ ಹಣವನ್ನು ಕಂಡ. ಆತನ ಮನಸ್ಸಿನಲ್ಲಿ ಕ್ಷಣಕ್ಕೆ ಯೋಚನೆ ಆಯಿತು.
ಈ ಹಣ ತೆಗೆದುಕೊಂಡರೆ ನನ್ನ ಕುಟುಂಬಕ್ಕೆ ದೊಡ್ಡ ನೆರವಾಗುತ್ತದೆ. ಆದರೆ ಅದು ನನ್ನದಲ್ಲ.
ರಾಮು ಆ ಹಣವನ್ನು ಬಂಗಾರದಂತೆ ಕಾಪಾಡಿ ಒಂದು ಕವರಿನಲ್ಲಿ ಹಾಕಿ ಸೆಟ್ಜಿ ಅವರ ಟೇಬಲ್ ಮೇಲೆ ಬರೆದು ಇಟ್ಟ. ಸರ್, ನೀವು ಮರೆತ ಹಣ ಇಲ್ಲಿದೆ, ನಾಳೆ ತಂದುಕೊಳ್ಳಿ. ನಿಮ್ಮ ಕೆಲಸಗಾರ ರಾಮು. ಮರುದಿನದ ಬೆಳಗ್ಗೆ. ಮರುದಿನ ಸೆಟ್ಟಜಿ ಬಂದಾಗ ಆ ಪತ್ರ ನೋಡಿ ಬೆರಗಾದ. ಆತ ತಕ್ಷಣ ಕೌಂಟರ್ ತೆರೆಯುತ್ತಾ ಹಣ ಎಣಿಸಿದ. 1 ರೂಪಾಯಿಯೂ ಕಡಿಮೆಯಾಗಿರಲಿಲ್ಲ. ಸೆಟ್ಟಜಿ ಆಘಾತಗೊಂಡು ರಾಮುವನ್ನು ಕರೆಯುತ್ತಾನೆ.
ರಾಮು, ನೀನು ಈ ಹಣ ನೋಡಿದ್ದೀಯಾ? ನಿನಗೆ ಗೊತ್ತಾ, ಈ ಹಣದಿಂದ ನಿನಗೆ ಹೊಸ ಮನೆ ಕಟ್ಟಿಸಬಹುದಿತ್ತು. ಆದರೆ ನೀನು ನಿನ್ನ ಪ್ರಾಮಾಣಿಕತೆಯನ್ನು ಆರಿಸಿಕೊಂಡೆ.
ಹೌದು ಸಾರ್, ನೀವೇ ಮರೆತಿದ್ದೀರಿ, ಅದ್ರಿಂದ ಸುರಕ್ಷಿತವಾಗಿ ಇಟ್ಟಿದ್ದೆ. ಸಾರ್, ಪ್ರಾಮಾಣಿಕತೆ ಕಳೆದುಕೊಂಡರೆ ಜೀವನದಲ್ಲಿ ಶಾಂತಿ ಇರೋದಿಲ್ಲ. ಹಣ ಮತ್ತೆ ಸಿಗಬಹುದು, ಆದರೆ ನಂಬಿಕೆ ಒಂದು ಸಲ ಕಳೆದುಕೊಂಡರೆ ಮತ್ತೆ ಬರುವುದಿಲ್ಲ.
ಸೆಟ್ಜಿಯ ಹೃದಯ ಬದಲಾವಣೆಯಾಯಿತು. ಆ ದಿನದಿಂದ ಸೆಟ್ಜಿ ಬದಲಾಗಿದ್ದ. ಆತ ರಾಮುವಿನ ಪ್ರಾಮಾಣಿಕತೆಯಿಂದ ತುಂಬಾ ಪ್ರಭಾವಿತನಾದ. ಸೆಟ್ಜಿ ಎಲ್ಲರ ಮುಂದೆಯೂ ಹೇಳಿದ.
ಈ ರಾಮು ನನ್ನ ನಿಜವಾದ ಸಂಪತ್ತು. ನಾನು ಹಣದಿಂದ ಶ್ರೀಮಂತ, ಆದರೆ ಆತ ಪ್ರಾಮಾಣಿಕತೆಯಿಂದ ಶ್ರೀಮಂತ.
ಅವನು ರಾಮುವಿಗೆ ಅಂಗಡಿಯ ಭಾಗದ ಪಾಲುದಾರನನ್ನಾಗಿ ಮಾಡಿದ. ರಾಮು ತನ್ನ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ಸೆಟ್ಜಿಯ ವ್ಯಾಪಾರವನ್ನು ಇನ್ನಷ್ಟು ಗೆಳಸಿದ. ಅವರಿಬ್ಬರ ಸ್ನೇಹ ಊರಿನಲ್ಲಿ ಮಾದರಿಯಾಗದು.
ಫ್ರೆಂಡ್ಸ್, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.